ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಈ ದಿನ ದುರ್ಗಾ ರಂಗೋಲಿಯನ್ನು ಹಾಕೊಳ್ಳೋಣ. ಕಾರ್ತಿಕ್ ಮಾಸ ಪ್ರತಿನಿತ್ಯ ಕೂಡ ಒಂದೊಂದು ರಂಗೋಲಿಯನ್ನು ಹಾಕ್ಕೊಳ್ಬೇಕು. ನಾನು ಸಾಧ್ಯವಾದಷ್ಟು ಮತ್ತೆ ಮತ್ತೆ ಹಾಕಿ ಅದನ್ನು ತೋರಿಸ್ತೀನಿ. ಪ್ರತಿನಿತ್ಯವೂ ಒಂದೊಂದು ರಂಗೋಲಿಯನ್ನು ಹಾಕ್ಕೊಳ್ಳಿ. ಇನ್ನು durga rangoli ಹಾಕ್ಕೊಳ್ಳೋದ್ರಿಂದ ತುಂಬ ವಿಶೇಷ. ನಮ್ಮ ಮನೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯ ಆಗಬೇಕು ಅಂದರೆ, ಏನೇ ಒಂದು ಕೆಲಸ, ಕೋರ್ಟಲ್ಲಿ ಏನಾದರೂ ವಾದ ವಿವಾದ ಇದೆ, ಇನ್ನು ಮನೆಯಲ್ಲಿ ದುಃಖ ಇದೆ, ಮಾನಸಿಕ ನೆಮ್ಮದಿ ಇಲ್ಲ, ಮನೆಯಲ್ಲಿ ದುಷ್ಟಶಕ್ತಿಗಳಿದೆ, ಯಾವುದಾದ್ರೂ ನಮಗೆ ಸಮಸ್ಯೆ ಇದೆ ಅಂತ ಅನ್ನೋದಾದರೆ ನಾವು ಮೊದಲು ದುರ್ಗಾ ಮಂಡಲ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಜಗನ್ನಾಥದಾಸರು ಕೂಡ, ಶ್ರೀ ಜಗನ್ನಾಥದಾಸರು ಮಾನ್ವಿಗುಡ್ಡದಲ್ಲಿ ಈ ರಂಗೋಲಿಯನ್ನು ಹಾಕಿದ್ದಾರೆ. ಅವರು ಮಗಳಿಗೆ ಮತ್ತು ಸೊಸೆಗೆ, ಅವರು ತುಂಬ ಮಾನಸಿಕವಾಗಿ ದುಃಖ ಪಡ್ತಿರ್ತಾರೆ ಕೆಲವೊಂದು ಕಾರಣಗಳಿಂದ. ಆಗ ಅವರಿಗೆ ಇದನ್ನು ಕೊಡ್ತಾರೆ, ನೀವು ಇದನ್ನು ಹಾಕ್ಕೊಳ್ಳಿ, ಭಗವಂತನಲ್ಲಿ ಮನಸ್ಸು ಬರುತ್ತೆ, ಸ್ಥಿರತೆ ಬರುತ್ತೆ, ನಿಮ್ಮ ಮಾನಸಿಕ ದುಃಖಗಳೆಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿ ಅವರು ಸ್ವತಃ ತಮ್ಮ ಮಗಳಿಗೆ ಮತ್ತು ಸೊಸೆಗೆ ಕೊಡ್ತಾರೆ. ಅವರು ಹಾಕ್ಕೊಳ್ತಾರೆ ಕೂಡ ಅದನ್ನು. ಮಹಾನುಭಾವರ ಕೈಯಿಂದ ಬಂದಮೇಲೆ ಇನ್ನು ನಮಗೆ ಇಷ್ಟು ಫಲ ಸಿಗುತ್ತೆ ಅಂದರೆ ಸ್ವತಃ ಇನ್ನು ಅವರು ಮಕ್ಕಳು ಕೇಳಬೇಕಾ? ಅವರು ಅದನ್ನು ಹಾಕಿ ಅವರ ಒಂದು ಮಾನಸಿಕ ಕಲ್ಮಶಗಳನ್ನು ದೂರ ಮಾಡ್ಕೊಳ್ತಾರೆ. ನಾವು ಕೂಡ, ನಮಗೂ ಸೇರಿಸಿ, ನಾವು ಕೂಡ ಅವ್ರ ಮಕ್ಕಳೇ, ನಮಗೂ ಸೇರಿಸಿ ಅವರು ಅದನ್ನು ಕೊಟ್ಟಿದ್ದಾರೆ. ಎಲ್ಲ ರೀತಿಯ ತಾಪಗಳನ್ನು ಪರಿಹಾರ ಮಾಡುತ್ತೆ ಈ ರಂಗೋಲಿ. ಏನೇ ಒಂದು ನಮಗೆ ಸಮಸ್ಯೆ ಇದೆ ಅನ್ನೋದಾದರೆ ನಾವು ಅದಕ್ಕೆ ಇಂಥದ್ದೇ ಅನ್ನೋ ಒಂದು ನಿರ್ದಿಷ್ಟ ಯಾವುದೂ ಇಲ್ಲ. ಆಗ ನಾವು ಈ ರಂಗೋಲಿಯನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ರೀತಿ ಪೂಜೆಯನ್ನು ಮಾಡಿ, ಅರಿಶಿನ ಕುಂಕುಮ ಹೂವು ಮಂತ್ರಾಕ್ಷತೆಗಳಿಂದ ಪೂಜೆ ಮಾಡಿ 9 ದೀಪವನ್ನು ಹಚ್ಚಿಟ್ಟು ನಮಸ್ಕಾರವನ್ನು ಮಾಡೋದ್ರಿಂದ ನಮ್ಮೆಲ್ಲ ಸಮಸ್ಯೆಗಳು ದೂರ ಆಗತ್ತೆ. ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ, ಶ್ರೀ ಭೂದುರ್ಗಾಯ ನಮಃ, ಶ್ರೀ ವ್ಯಾಸರಾಜೋ ವಿಜಯತೆ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ಪ್ರಹ್ಲಾದರಾಜರು. ಇವರು 3 ಅವತಾರ. ಇನ್ನು ಶ್ರೀ ಜಗನ್ನಾಥದಾಸರು, ಅವರ ಹೆಸರು ರಂಗೋಲಿದ ದಾಸರು, ಮತ್ತು ಅವರು ಸಲ್ಹಾದರು, ಪ್ರಹ್ಲಾದರಾಜರು ತಮ್ಮ ಸಲ್ಹಾದರು. ಈ ರೀತಿಯಾಗಿ ಜಗನ್ನಾಥದಾಸರ ಅವತಾರ ಮತ್ತು ಹೆಸರು, ವ್ಯಾಸರಾಜರ ರಾಘವೇಂದ್ರ ತೀರ್ಥರ ಅವತಾರ ಮತ್ತು ಹೆಸರು, ಅವರ ಆರಾಧ್ಯ ದೇವರಾದಂತಹ ಲಕ್ಷ್ಮೀ ನರಸಿಂಹದೇವರು, ಶ್ರೀ ಭೂದುರ್ಗಾ ರಮಣನಾದಂತಹ ಲಕ್ಷ್ಮೀ ನರಸಿಂಹನನ್ನು ನಾವು ಇದರಲ್ಲಿ ಆವಾಹನೆ ಮಾಡಿ ಶ್ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ ಅಥವಾ ಶ್ರೀಂ ಹ್ರೀಂ ಮಹಾಲಕ್ಷ್ಮೀ ನಮಃ. ಇಲ್ಲಿ ದುರ್ಗಾ ಸ್ವರೂಪ ಆಗಿರೋದ್ರಿಂದ ಕ್ಲೀಮ್ ಅಂತ ಬರಿಬೇಕು. ಇಷ್ಟನ್ನು ಬರೆದು ಭಕ್ತಿಯಿಂದ ನಾವು ಇದಕ್ಕೆ ಆರಾಧನೆಯನ್ನು ಮಾಡಿದ್ರೆ ನಮಗೆ ತಕ್ಷಣದಲ್ಲಿ, ಅತಿ ತಕ್ಷಣದಲ್ಲಿ ನಮ್ಮ ಎಲ್ಲ ರೀತಿಯ ತಾಪತ್ರಯಗಳು ಪರಿಹಾರ ಆಗತ್ತೆ. ಎಲ್ಲರೂ ಇದನ್ನು ಕಾರ್ತಿಕ್ ಮಾಸದಲ್ಲಿ ವಿಶೇಷವಾಗಿ ಹಾಕ್ಕೊಳ್ಳಿ. ಮಂಗಳವಾರ, ಶುಕ್ರವಾರ, ಶನಿವಾರ ಯಾವ ದಿನ ಬೇಕಾದರೂ ಹಾಕ್ಬೋದು. ಇನ್ನು ಮಂಗಳವಾರ ಶುಕ್ರವಾರ ಹಾಕೋದು ತುಂಬ ವಿಶೇಷ. ಇನ್ನು ವ್ರತಗಳಲ್ಲಿ ಕೂಡ ಈ ದುರ್ಗಾ ರಂಗೋಲಿಯನ್ನು ಹಾಕ್ಕೊಳ್ಬಹುದು.
ಕಾರ್ತಿಕ ಶುಕ್ಲ ಪಂಚಮಿ ಅಂದರೆ ನಾಳಿದ್ದು ಭಾನುವಾರ. ಇಲ್ಲಿ ಒಂದು ನಮಗೆ ವಿಶೇಷವಾದಂತಹ ವ್ರತವನ್ನು ಕೊಟ್ಟಿದ್ದಾರೆ. ಇದಕ್ಕೆ jayavratha ಅಂತ ಹೇಳಿ ಕರೀತಾರೆ. ಈ ಜಯಾದೇವಿ ಮಹಾಲಕ್ಷ್ಮೀ ದೇವಿಯೇ ಆಗಿದ್ದಾಳೆ. ಇವಳು ಸಂಕರ್ಷಣ ರೂಪಿ ಪರಮಾತ್ಮನ ಪತ್ನಿ. ಜಯಾಪತಿ ಸಂಕರ್ಷಣಾಯ ನಮಃ ಅಂತ ಹೇಳಿ ಬರುತ್ತೆ. ರಾಜರಿಗೆ ಯುದ್ಧದಲ್ಲಿ ಜಯ ಸಿಗುತ್ತೆ ಈ ವ್ರತವನ್ನು ಮಾಡಿದ್ರೆ. ಇನ್ನು ಕೋರ್ಟಲ್ಲಿ ಏನಾದರೂ ಸಮಸ್ಯೆ ಇದೆ, ವ್ಯಾಜ್ಯಗಳಿದೆ ಅಂದರೆ ಈ ವ್ರತ ಮಾಡೋದ್ರಿಂದ ನಮಗೆ ಜಯ ಸಿಗತ್ತೆ. ಇನ್ನು ಸಮಸ್ತ ಪಾಪಗಳು, ನಾವೇನೇನು ಪಾಪಗಳು ಮಾಡಿದ್ದೀವಿ ಅದರ ವಿರುದ್ಧ ನಮಗೆ ಜಯ ಸಿಗತ್ತೆ. ಇನ್ನು ನಮಗೆ ದೌರ್ಭಾಗ್ಯಗಳೇ ಮನೆಯಾಗಿದೆ, ನಮಗೆ ಏನೇ ಮಾಡಿದ್ರೂ ಕೈ ಹತ್ತಾ ಇಲ್ಲ, ಏನೇ ಕೆಲಸ ಮಾಡಿದ್ರೂ ಒಂದು ದೌರ್ಭಾಗ್ಯ ಅಡ್ಡ ಬರುತ್ತೆ ಅಂದರೆ ಅದರ ವಿರುದ್ಧ ಜಯಕ್ಕಾಗಿ ನಾವು ಈ ಜಯಾದೇವಿಯನ್ನು ಪೂಜೆ ಮಾಡಬೇಕು. ಭಾಗವತದ ದಶಮಸ್ಕಂದದಲ್ಲಿ ಈ ವ್ರತಕ್ಕೆ ವಿಜಯ ಅಂತ ಹೇಳಿ ಕರೀತಾರೆ, ವಿಜಯ ವ್ರತ ಅಂತ ಹೇಳಿ ಉಲ್ಲೇಖಿಸಿದ್ದಾರೆ. ಈ ವ್ರತವನ್ನು ಮಾಡ್ತಕ್ಕಂಥವರು ಈ ದಿನ ಎಳ್ಳನ್ನು ಹಚ್ಚಿಕೊಂಡು ಅಥವಾ ಎಳ್ಳೆಣ್ಣೆಯಿಂದ ಅಭ್ಯಂಜನವನ್ನು ಮಾಡಿಕೊಳ್ಬೇಕು. ಲಕ್ಷ್ಮೀನಾರಾಯಣರ ಪ್ರತಿಮೆಯನ್ನು ಇಟ್ಕೊಂಡು ಒಂದು ಕಳಶದಲ್ಲಿ ಓಕುಳಿ ನೀರನ್ನು ಹಾಕ್ಕೊಂಡು ವೀಳ್ಯದೆಲೆಯನ್ನು ಇಟ್ಕೊಂಡು ಶ್ರೀ ಜಯಾಪತಿ ಸಂಕರ್ಷಣಾಯ ನಮಃ ಜಯಾಪತಿ ಸಂಕರ್ಷಣಂ ಆವಾಹಯಾಮಿ ಅಂತ ಹೇಳಿ ಧ್ಯಾನ ಆವಾಹನಾದಿ ಷೋಡಶೋಪಚಾರ ಪೂಜೆಯನ್ನು ಮಾಡಬೇಕು. ನಾವು ಯಾವುದೇ ವ್ರತವನ್ನು ಮಾಡಿದ್ರೂ ಕೂಡ ನಾವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವನ್ನು ಮಾಡ್ಕೊಂಡು ನಾವೇನು ನಾನು ಹೇಳ್ಕೊಟ್ಟಿದ್ದೀನಲ್ವ, ಎಲ್ಲ ವ್ರತಗಳು ಮಾಡುವಾಗ ಹೇಗೆ ಸಂಕಲ್ಪ ಮಾಡ್ಕೊಳ್ಬೇಕು ಅಂತ ಸಂಕಲ್ಪ ಶುಭೆ ಶೋಭನ ಮುಹೂರ್ತ ಎಲ್ಲವನ್ನು ಹೇಳ್ಕೊಂಡು ಆ ದಿನದ ವಿಶೇಷವನ್ನು ಹೇಳ್ಕೊಂಡು ನಮಗೆ ಏನಾಗಬೇಕಾಗಿದೆ ಸರ್ವ ಅಭಿಷ್ಟ ಸಿದ್ಧ್ಯರ್ಥಮ್ ಅಂತ ಹೇಳ್ಕೊಂಡು ಅದನ್ನು ನಮಗೇನು ಅವತ್ತಿನ ವಿಶೇಷವಾಗಿ ಮಾಡ್ತಿದ್ದೀವಿ ಸಂಕಲ್ಪಪೂರ್ವಕ ಅದನ್ನು ಹೇಳ್ಕೊಂಡು ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಜಯಾಪತಿ ಸಂಕರ್ಷಣ ಪೂಜಾ ಕರಿಷ್ಯೆ ಅಂತ ಹೇಳಿ ಕೈಯಲ್ಲಿ ಮಂತ್ರಾಕ್ಷತೆ ನೀರನ್ನು ಹಾಕ್ಕೊಂಡು ಬಿಟ್ಟು ಈ ಪೂಜೆಯನ್ನು ಮಾಡಬೇಕು. ಗಣಪತಿ ಪೂಜೆಯನ್ನು ಗುರುಗಳ ಒಂದು ಸ್ಮರಣೆಯನ್ನು ಮಾಡಿಕೊಂಡು ನಂತರ ಶ್ರೀ ಜಯಾಪತಿ ಸಂಕರ್ಷಣಾಯ ನಮಃ ಜಯಾಪತಿ ಸಂಕರ್ಷಣಂ ಆವಾಹಯಾಮಿ, ನಾವು ಯಾವ ವ್ರತವನ್ನು ಮಾಡ್ತೀವೋ ಆ ಹೆಸರನ್ನು ಹೇಳ್ಕೊಂಡು ಆವಾಹಯಾಮಿ ಮಾಡಿ ನಂತರ ಮುಂದೆ ನಾನು ಷೋಡಶೋಪಚಾರ ಪೂಜೆ ಹೇಳ್ಕೊಟ್ಟಿದ್ದೇನಲ್ಲ ಅದೇ ರೀತಿಯಾಗಿ ಷೋಡಶೋಪಚಾರ ಪೂಜೆಯನ್ನು ಮಾಡಿ ನೈವೇದ್ಯ ಆರತಿಯನ್ನು ಮಾಡಬೇಕು. ಈ ದಿನ ಸುಹಾಸಿನಿಯರಿಗೆ ಮೊರದ ಬಾಗಿನಗಳನ್ನು ಕೊಡಬೇಕು. ಪೂಜೆಯೆಲ್ಲ ಆದ ನಂತರ ಜಯಾದೇವಿಗೆ ಅರ್ಘ್ಯವನ್ನು ಕೊಡಬೇಕು. ಜಯಾಯ ಜಯರೂಪಾಯ ಜಯ ಗೋವಿಂದ ರೂಪಿಣೆ ಜಯ ದಾಮೋದರಾಯೇತಿ ಜಯ ಸರ್ವಂ ನಮೋಸ್ತುತೆ ಅಂತ ಹೇಳಿ ಆಕೆಗೆ ಅರ್ಘ್ಯವನ್ನು ಸಂಕರ್ಷಣ ರೂಪಿ ಪರಮಾತ್ಮನ ಸಮೇತವಾಗಿ ಕೊಡಬೇಕು. ಈ ರೀತಿ ಪೂಜೆಯನ್ನು ಮಾಡೋದ್ರಿಂದ ನಮಗೆ ಎಲ್ಲದರಲ್ಲೂ ಜಯ ದೊರಕಿಸಿ ಕೊಡ್ತಾಳೆ.
ಇಡೀ ಪ್ರಪಂಚ ನಡೆಸ್ತಿರೋದು ಭಗವಂತ ತನ್ನ 5 ರೂಪಗಳಿಂದ, ಅನಿರುದ್ಧ, ಪ್ರದ್ಯುಮ್ನ, ಸಂಕರ್ಷಣ, ವಾಸುದೇವ, ನಾರಾಯಣ. ಈ 5 ರೂಪಗಳಿಂದ ತನ್ನ ಪತ್ನಿ ಸಮೇತವಾಗಿ ಎಲ್ಲ ಕಾರ್ಯಗಳನ್ನು ತಾನು ಮಾಡಿಸಿದ್ದಾನೆ. ಇದನ್ನು ನಾವು ಪ್ರತಿನಿತ್ಯ ಸಂಧ್ಯಾವಂದನೆ ಗುರುಮಂತ್ರಗಳಲ್ಲಿ ಚಿಂತನೆ ಮಾಡ್ತೀವಿ. ನಮ್ಮ ದೇಹದಲ್ಲೂ ಕೂಡ 5 ರೂಪದಿಂದ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ವಿಜ್ಞಾನಮಯ ಕೋಶ, ಮನೋಮಯ ಕೋಶ, ಆನಂದಮಯ ಕೋಶ, ಈ ರೀತಿಯಾಗಿ ನಾವು ಈ 5 ಕೋಶಗಳನ್ನು ಚಿಂತನೆ ಮಾಡುವಾಗ ಈ 5 ರೂಪಗಳೇ ನಮಗಲ್ಲಿ ಪ್ರಾಧಾನ್ಯತೆ ಇರುತ್ತೆ. 5 ರೂಪಗಳನ್ನೇ ಚಿಂತನೆ ಮಾಡಬೇಕು. ಅಂಥ 5 ರೂಪಗಳಲ್ಲಿ ಈಗ ನಾವು ಜಯ ಮತ್ತು ಜಯಾಪತಿ ಸಂಕರ್ಷಣ ಈ ರೂಪವನ್ನು ಪೂಜೆ ಮಾಡ್ತಿದ್ದೀವಿ. ಈ ದಿನದ ವಿಶೇಷ. ಇದೆಲ್ಲ ನಮಗೆ ಸುಲಭವಾಗಿ ಫಲಗಳನ್ನು ಕೊಡ್ತಕ್ಕಂಥದ್ದು ಮತ್ತು ತುಂಬ ಗೌಪ್ಯವಾಗಿರುತ್ತೆ. ಇದು ಯಾರಿಗೂ ಗೊತ್ತಿರಲ್ಲ. ಈ ವ್ರತಗಳು ತುಂಬ ತುಂಬ ಸುಲಭವಾಗಿದ್ದರೂ ಕೂಡ ಮಾಡೋದಕ್ಕೆ ಯಾರಿಗೂ ಇದು ಗೊತ್ತೇ ಇರೋದಿಲ್ಲ. ನಾವು ತಿಳಿದು ಈ ರೀತಿಯಾಗಿ ಇಂಥ ದಿನ ಈ ವಿಶೇಷ ಇದೆ ಜಯಾದೇವಿಗೆ ಅಂತ ಹೇಳಿ ನಾವು ಮಾಡಿದ್ರೆ ನಮ್ಗೆ ಅವಳು ಸುಲಭವಾಗಿ ವರವನ್ನು ಕೊಡ್ತಾಳೆ, ಫಲಪ್ರದವಾಗತ್ತೆ. ಇನ್ನು ಮುಂದಿನ ಮುಂದಿನ ಎಲ್ಲ ಕೆಲಸಗಳಿಗೆ ನಮಗೆ ಇದು ಸುಗಮವಾಗಿ ದಾರಿ ತೋರಿಸುತ್ತೆ. ಹಾಗಾಗಿ ನಾವು ಇದನ್ನು ತಿಳಿದು ಮಾಡೋದು ವಿಶೇಷ ಫಲ. ಈ ವ್ರತಕ್ಕೆ ಇನ್ನೊಂದು ವಿಶೇಷ ಇದೆ. ಯಾರಿಗೆ ತಮ್ಮ ಕೆಲಸ ಆಗಲೇಬೇಕು, ಎಷ್ಟೋ ವರ್ಷಗಳಿಂದ ಆಗಿಲ್ಲ, ಆಗಲೇಬೇಕು ಅಂತಕ್ಕಂಥವರು ಈ ವ್ರತ ಮಾಡಿದ್ದ ದಿವಸ ಯಾರು ಬೇಕಾದರೂ ಕಟ್ಕೊಳ್ಬಹುದು. ಆದರೆ ವಿಶೇಷವಾಗಿ ಸಂಕಲ್ಪಪೂರ್ವಕವಾಗಿ ನಮ್ಗೆ ಆಗಲೇಬೇಕು ಅಂತಕ್ಕಂಥವರು ಒಂದು ಕಂಕಣವನ್ನು ಕಟ್ಕೊಳ್ಬೇಕಾಗತ್ತೆ. ಈ ವ್ರತ ಎಲ್ಲ ಮುಗಿದ ನಂತರ ದೇವಿಗೆ ಅರ್ಘ್ಯವನ್ನು ಕೊಟ್ಟು ಮರದ ಬಾಗಿನವನ್ನು ಕೊಟ್ಟ ನಂತರ ಒಂದು ವಸ್ತ್ರದಲ್ಲಿ, ಒಂದು ಬಿಳಿಯ ವಸ್ತ್ರ ಅಥವಾ ಹಳದಿ ವಸ್ತ್ರ, ಶುದ್ಧವಾದ ವಸ್ತ್ರ, ಹೊಸ ವಸ್ತ್ರ, ಅದರಲ್ಲಿ ದೇವರಿಗೆ ಹಚ್ಚಿರ್ತಕ್ಕಂಥ ಗಂಧ, ಮಂತ್ರಾಕ್ಷತೆ, ಹೂವು, ಸಾಸಿವೆ ಮತ್ತು ಗರಿಕೆ ಈ ಇಷ್ಟನ್ನು ಸೇರಿಸಿ ಅದರೊಳಗಡೆ ಕಟ್ಟಬೇಕು. ಕಟ್ಟಿ ಈ ಕಂಕಣವನ್ನು ಬಲಗೈಗೆ ಒಂದು ದಿನ ಪೂರ್ತಿ ಕಟ್ಕೊಂಡಿರಬೇಕು. ಏನ ಬದ್ಧೋ ಬಲಿರಾಜ ದಾನವೇಂದ್ರೋ ಮಹಾಬಲಃ ತೇನ ತ್ವಾಂ ಅನುಬಧ್ನಾಮಿ ರಕ್ಷಮಾಂ ಚಲಮ ಚಲ ಅಂತ ಹೇಳಿ ಈ ಮಂತ್ರವನ್ನು ಹೇಳಿ ಕಂಕಣವನ್ನು ಕಟ್ಕೊಳ್ಬೇಕು. ಇದನ್ನು ಆ ದಿನ ಪೂರ್ತಿ ಕಟ್ಕೊಂಡಿರಬೇಕು, ಅಥವಾ 3 ದಿನ ಅಥವಾ 7 ದಿನ ಸಂಕಲ್ಪಪೂರ್ವಕವಾಗಿ ಕಟ್ಕೊಳ್ಬಹುದು. ಆದರೆ ಆ ದಿನ ಪೂರ್ತಿ ಕಟ್ಟಿಕೊಂಡು ಮಾರನೇ ದಿನ ಬೆಳಗ್ಗೆ ಇದನ್ನು ವಿಸರ್ಜನೆ ಒಂದು ಮರದ ಕೆಳಗಡೆ ಹಾಕಬಹುದು. ಹೀಗೆ ಈ ಕಂಕಣ ಸಮೇತ ಈ ವ್ರತವನ್ನು ಮಾಡೋದ್ರಿಂದ ಸೌಭಾಗ್ಯ, ಆರೋಗ್ಯ ಮತ್ತು ಪಾಪ ಪರಿಹಾರ ಮತ್ತು ಪುಣ್ಯ ಲಾಭ ಇದಿಷ್ಟು ನಮಗೆ ಸಿಗತ್ತೆ. ಇನ್ನು ನಾವು ದಂಪತಿಗಳನ್ನು ಕರೆದು ಅವರಲ್ಲಿ ಜಯ ಮತ್ತು ಸಂಕರ್ಷಣ ದೇವಿಯರನ್ನು ಆವಾಹನೆ ಮಾಡಿ ಅವರಿಗೆ ಸ್ವಯಂಪಾಕ ಅಥವಾ ಭೋಜನಾದಿಗಳನ್ನು ಮಾಡಿಸೋದ್ರಿಂದ ಇನ್ನೂ ಉತ್ತಮ ಲಾಭ ನಮಗೆ ಸಿಗತ್ತೆ. ನಮಗೆ ಏನೂ ಆಗಲಿಲ್ಲ ಅಂದರೂ ಕೂಡ ಒಂದು ಅವ್ರನ್ನ ಕರೆದು ಅವರಿಗೆ ದಕ್ಷಿಣೆ ಸಮೇತ ಮರದ ಬಾಗಿಣವನ್ನು ಕೂಡ ನಾವು ಸಮರ್ಪಣೆ ಮಾಡಬಹುದು. ನಮ್ಮ ಮನೆಯಲ್ಲಿ ಊಟಕ್ಕೆ ವ್ಯವಸ್ಥೆ ಆಗಲಿಲ್ಲ ಅಂದರೆ ಅವರಿಗೆ ದಕ್ಷಿಣೆ ರೂಪದಲ್ಲಿ ಕೊಟ್ಟು ಅವರಿಗೆ ಭೋಜನ ವ್ಯವಸ್ಥೆಯನ್ನು ಮಾಡಿದ್ರೆ ಇನ್ನೂ ಉತ್ತಮ ಪಕ್ಷ. ಇನ್ನು ಈ ಮಾಸದಲ್ಲಿ ಷಷ್ಠಿ ಕೂಡ ಒಳ್ಳೆ ಪುಣ್ಯಪ್ರದ ಇರ್ತಕ್ಕಂಥ ವ್ರತ ಇದೆ, ಸಪ್ತಮಿ ಇದೆ, ಅಷ್ಟಮಿ ಇದೆ. ನಾನು ಇದನ್ನೆಲ್ಲ ವಿವರಿಸಿ ಹೇಳ್ತೀನಿ ಮುಂದಿನ ವಿಡಿಯೋದಲ್ಲಿ.
ಅಕ್ಷಯ ನವಮಿ ಅಂತ ಬರುತ್ತೆ. ಇದು ಆರೋಗ್ಯ ವ್ರತ. ಈ ದಿನ ವಿಶೇಷವಾಗಿ ದೇವರ ಪೂಜೆಯನ್ನು ಮಾಡಬೇಕು. ಹೇಗೆ ಮಾಡಬೇಕು ಅನ್ನೋದನ್ನು ನಾನು ತಿಳಿಸಿಕೊಡ್ತೀನಿ. ಈ ದಿನ ಮಥುರೆ ಪ್ರದಕ್ಷಿಣೆ ಕೂಡ, ಮಥುರೆಯಲ್ಲಿ ಸಾಕ್ಷಾತ್ ಶ್ರೀಕೃಷ್ಣ ಅಲ್ಲಿ ಬಂದು ನೆಲೆಸಿರ್ತಾನೆ, ವಿಶೇಷವಾಗಿ ಸನ್ನಿಹಿತನಾಗಿರ್ತಾನೆ. ಈ ದಿನ ಅವರಿಗೆ ಯುಗಾದಿ ಅಂತ ಹೇಳಿ, ಕಾರ್ತಿಕ ನವಮಿ ಯುಗಾದಿ ಅಂತ ಹೇಳಿ ಕರೀತಾರೆ. ಈ ದಿನ ಕೂಡ ಮಥುರಾ ಪ್ರದಕ್ಷಿಣೆ ತುಂಬ ಪುಣ್ಯ ಫಲವನ್ನು, ಅಕ್ಷಯ ಫಲವನ್ನು ಕೊಡುತ್ತೆ. ಹೀಗೆ ಇನ್ನು ಈ ಮಾಸದಲ್ಲಿ ಅನೇಕ ವ್ರತಗಳನ್ನು ಭಾಗವತದಲ್ಲಿ ಹೇಳಿದ್ದಾರೆ, ಅದನ್ನು ನಾನು ತಿಳಿಸ್ತೀನಿ. ಈಗ ಭಾನುವಾರ ಜಯ ವ್ರತವನ್ನು ಎಲ್ಲರೂ ಮಾಡ್ಕೊಳ್ಳಿ, ದುರ್ಗಾ ರಂಗೋಲಿಯನ್ನು ಹಾಕ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.